ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜುಲೈ ಇಪ್ಪತ್ತೊಂದರಂದು ನಡೆಯಲಿರುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೈಸೂರು ಜಿಲ್ಲಾ ಘಟಕದ ಚುನಾವಣೆಯ ಹಿನ್ನೆಲೆ ಇನಕಲ್ ಬಸವರಾಜು ನೇತೃತ್ವದ ತಂಡ ಪ್ರಣಾಳಿಕೆಯ ಕರಪತ್ರ ಬಿಡುಗಡೆ ಮಾಡಿದ್ದರು. ಮೈಸೂರಿನ ಅಗ್ರಹಾರದಲ್ಲಿ ಅಭ್ಯರ್ಥಿಗಳು ಸಭೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಇನಕಲ್ ಬಸವರಾಜು ಅವರು ಮಾತನಾಡಿ, ಇದೇ ತಿಂಗಳು ಜುಲೈ ಇಪ್ಪತ್ತೊಂದರಂದು ಅಖಿಲ ಭಾರತ ವೀರಶೈವ ಮಹಾಸಭಾ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷ, ನಿರ್ದೇಶಕ ಸ್ಥಾನಕ್ಕೆ ನಡೆಯುವ ಚುನಾವಣೆ ನಡೆಯುತ್ತಿದೆ. ಒಂದು ಅಧ್ಯಕ್ಷ, ಇಪ್ಪತ್ತು ಪುರುಷರು, ಹತ್ತು ಮಹಿಳೆಯರ ಸ್ಥಾನಕ್ಕೆ ನಡೆಯುವ ಚುನಾವಣೆಯ ಹಿನ್ನೆಲೆ ಒಟ್ಟು ಮೂವತ್ತೊಂದು ಸ್ಥಾನಕ್ಕೆ ಐವತ್ಮೂರು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಸಮಾಜದ ಅಭಿವೃದ್ಧಿಗೆ ಇರುವ ಧ್ಯೇಯೋದ್ದೇಶಗಳ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಎಲ್ಲರೂ ಒಟ್ಟುಗೂಡಿ ಯಾವುದೇ ಭಿನ್ನಾಭಿಪ್ರಾಯ, ರಾಜಕೀಯ ಮಾಡದೆ ಚುನಾವಣೆ ಮಾಡೋಣ ಎಂದು ನಿರ್ಣಯ ಮಾಡಲಾಗಿದೆ. ಸಿಎ ನಿವೇಶನದಲ್ಲಿ ಭವನ ನಿರ್ಮಾಣಕ್ಕೆ ಮುಂದಾಗಲಿದ್ದೇವೆ. ಸಮುದಾಯದ ಎಲ್ಲ ಮತ ಬಾಂಧವರು ನಮ್ಮ ತಂಡಕ್ಕೆ ಮತ ಹಾಕುವುದರ ಮೂಲಕ ನಿಮ್ಮ ಸೇವೆಗೆ ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದರು.
ಚುನಾವಣೆಯನ್ನ ಇದೇ ತಿಂಗಳು ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆಯ ತನಕ ಹೊಸಮಠದ ಜಾಗದಲ್ಲಿ ಚುನಾವಣೆಯನ್ನು ನಡೆಸಲಿಕ್ಕೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ತೀರ್ಮಾನ ಮಾಡಿದೆ. ಆ ಉದ್ದೇಶದಲ್ಲಿ ಮೈಸೂರು ಜಿಲ್ಲೆಯಿಂದ ನಾವು ಇಲ್ಲಿ ಸುಮಾರು ಅಧ್ಯಕ್ಷರ ಸ್ಥಾನಕ್ಕೆ ನಾಲ್ಕು ಅಭ್ಯರ್ಥಿಗಳು, ಅದೇ ಮಹಿಳಾ ಸ್ಥಾನಕ್ಕೆ ಹದಿನೇಳು ಅಭ್ಯರ್ಥಿಗಳು, ಇದೇ ರೀತಿ ಪುರುಷರ ವಿಭಾಗಕ್ಕೆ ಐವತ್ಮೂರು ಅಭ್ಯರ್ಥಿಗಳನ್ನು ನಾಮಪತ್ರ ಸಲ್ಲಿಸಿದ್ದಾರೆ. ಆ ಚಿಂತನೆಯಲ್ಲಿ ನಾವು ಇಲ್ಲಿ ಬೇಕಾಗಿರೋದು ನಮಗೆ ಮೈಸೂರು ಜಿಲ್ಲೆಯಿಂದ ಇಪ್ಪತ್ತು ಜನ ಪುರುಷ ಅಭ್ಯರ್ಥಿಗಳು, ಹತ್ತು ಜನ ಮಹಿಳಾ ಅಭ್ಯರ್ಥಿಗಳು, ಒಂದು ಅಧ್ಯಕ್ಷರ ಸ್ಥಾನ ಬೇಕಾಗಿರೋದ್ರಿಂದ ನಾನು ಹಿನಕಲ್ ಬಸವರಾಜ್ ಅಂತ ಹೇಳಿ ನನ್ನ ಹೆಸರು. ನಾನು ಒಂದು ಸಿಂಡಿಕೇಟ್ ಗ್ರೂಪ್ ಮಾಡಿಕೊಂಡು ಹತ್ತು ಜನ ಮಹಿಳೆಯರನ್ನ, ಇಪ್ಪತ್ತು ಜನ ಪುರುಷ ಸದಸ್ಯರನ್ನ ನಾವು ಇಲ್ಲಿ ತೀರ್ಮಾನ ಮಾಡಿಕೊಂಡು ನಮ್ಮ ಎಲ್ಲ ಮೈಸೂರು ನಗರದ ಎಲ್ಲ ವೀರಶೈವ ಬಂಧುಗಳು, ಮೈಸೂರು ತಾಲೂಕಿನ ಎಲ್ಲ ವೀರಶೈವ ಬಂಧುಗಳು ಹಾಗೂ ಮೈಸೂರು ಜಿಲ್ಲೆಯ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳು ತಾವು ನಿಂತ್ಕೊಳ್ಬೇಕು. ಮೈಸೂರು ನಗರದಲ್ಲಿ ಒಂದು ಅತಿ ಶೀಘ್ರದಲ್ಲೇ ಒಂದು ಬಸವ ಭವನವನ್ನ, ಅಖಿಲ ಭಾರತ ವೀರಶೈವ ಲಿಂಗಾಯತ ಭವನವನ್ನ ನಾವು ನಿರ್ಮಾಣ ಮಾಡೋಣ ಅಂತ ಹೇಳಿ ಎಲ್ಲರೂ ಸಹ ಸಂಘಟಿತರಾಗಿ ನಾವು ಎಲೆಕ್ಷನ್ಗೆ ನಿಂತಿದ್ದೇವೆ. ನಮ್ಮ ಮೊದಲ ಆದ್ಯ ಕರ್ತವ್ಯ ಏನು ಅಂತ ಹೇಳಿದ್ರೆ, ಮೈಸೂರು ನಗರದಲ್ಲಿ ಒಂದು ಸಿ ಎ ನಿವೇಶನವನ್ನು ಪಡ್ಕೊಂಡು ಈಗಾಗಲೇ ನಾಲ್ಕು ವರ್ಷಗಳಾಗಿದೆ.
ಅಲ್ಲಿ ಯಾವುದೇ ಕಾರ್ಯಕ್ರಮಗಳು, ಯಾವುದೇ ಕೆಲಸ ನಡೆದೇ ಇರೋದ್ರಿಂದ ನಾವು ಅಲ್ಲಿ ಮೊದಲು ಒಂದು ಲಿಂಗಾಯತ ಭವನವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟಿದ್ದೇವೆ. ಅದನ್ನ ಎಲ್ಲ ನಮ್ಮ ವೀರಶೈವ ಬಂಧುಗಳ ಆಶೀರ್ವಾದದೊಂದಿಗೆ ನಾವು ನಿಜವಾಗ್ಲೂ ನಾವು ಏನಾದರೂ ಆ ಬಸವಾದಿ ಪ್ರಮುಖರ ಆಶೀರ್ವಾದದಿಂದ ನಮ್ಮ ಟೀಮ್ ಏನಿದೆ ಜಯಶೀಲರಾಗಿ ಬಂದು ಮೂರೇ ತಿಂಗಳಲ್ಲಿ ನಾವು ಅಲ್ಲಿ ಪುನಃ ಗುದ್ದಲಿ ಪೂಜೆಯನ್ನ ಮಾಡಿ ನಾವು ಒಂದು ಬಸವ ಭವನವನ್ನ ನಿರ್ಮಾಣ ಮಾಡಲಿಕ್ಕೆ ಪಣ ತೊಡ್ತೀವಿ ಅಂತ ಹೇಳಿ ಎಲ್ಲ ವೀರಶೈವ ಲಿಂಗಾಯತರ ಬಂಧುಗಳ ಪರವಾಗಿ ನಾವು ನಮ್ಮ ಏನ್ ಟೀಮ್ ನಿಂತಿದೆ ಅದು ಆಶ್ವಾಸನೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ತಾವು ಯಾರಿಗೆ ಮತವನ್ನ ಚಲಾಯಿಸಿದರೆ ನಮಗೆ ಸಮಾಜದಲ್ಲಿ ಅನುಕೂಲ ಆಗುತ್ತೆ ಚಿಂತನೆಯಲ್ಲಿ ಮತದಾರರಿಗೆ ನಾವು ಬಿಟ್ಟಿದ್ದೇವೆ ಸರ್.